ಸರ್ಕಾರಿ ಪಿಯು ಕಾಲೇಜಿನಲ್ಲಿ ಕಲಾಸಂಘ ಹಾಗೂ ಎನ್ಎಸ್ಎಸ್ ಚಟುವಟಿಕೆಗಳನ್ನು ಶಾಸಕ ಎಚ್.ಕೆ. ಸುರೇಶ್ ಉದ್ಘಾಟಿಸಿದರು. ಶಿಕ್ಷಣದ ಜೊತೆಗೆ ಕಲೆ, ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಜವಾಬ್ದಾರಿಗಳಲ್ಲಿ ವಿದ್ಯಾರ್ಥಿಗಳು ತೊಡಗಿಸಿಕೊಂಡಾಗಲೇ ಸಂಪೂರ್ಣ ವ್ಯಕ್ತಿತ್ವ ಬೆಳೆಸಿಕೊಳ್ಳಬಹುದು ಅಂತ ಹೇಳಿದರು. ಕಾಲೇಜಿಗೆ 300 ಚೇರ್ಗಳನ್ನು ದೇಣಿಗೆಯಾಗಿ ನೀಡಿದರು. ಕಾಲೇಜು ಮೈದಾನದ ಗುಡಿಸಲುಗಳನ್ನು ತೆರವುಗೊಳಿಸಿ ಉತ್ತಮ ವಿದ್ಯಾಭ್ಯಾಸಕ್ಕೆ ಸೌಲಭ್ಯ ಒದಗಿಸಲಾಗುವುದು ಅಂತ ಹೇಳಿದರು.
ಒಂದು ನಿಮ್ಮ ಮಾತು ಬಹು ಮುಖ್ಯವಾಗಿರ್ತಕ್ಕಂಥದ್ದು. ಅದನ್ನು ಕೊಟ್ಟು ಆ ಮಕ್ಕಳುಗಳ ಭವಿಷ್ಯವನ್ನು ಉಜ್ವಲ ಮಾಡಲಿ ಅಂತಕ್ಕಂಥದ್ದನ್ನು ನನ್ನ ಶಿಕ್ಷಕರಲ್ಲಿ ಮನವಿ ಮಾಡ್ತಾ, ನಮ್ಮ ವಿದ್ಯಾರ್ಥಿಗಳು ಇಲ್ಲಿದ್ದಾರೆ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ನಿಮ್ಮ ಮೇಲೆ ಅಪಾರವಾದಂತಹ ಈ ಸಮಾಜ, ಅದರಲ್ಲೂ ಸಹ ನಿಮ್ಮದಂತಹ ಗೌರವವನ್ನು, ಪ್ರೀತಿಯನ್ನು ಇಟ್ಕೊಂಡು ಮಕ್ಕಳುಗಳು, ನನ್ನ ಮಕ್ಕಳು ಅದಾಗಬೇಕು ಇದಾಗಬೇಕಂತಂದರೆ, ನಾನು ನಿಮ್ಮಲ್ಲಿ ಮನವಿಯನ್ನು ಮಾಡ್ತಕ್ಕಂಥದ್ದು, ನೀವು ಯಾರಿಗೆ ಏನು ಫುಲ್ಫಿಲ್ ಮಾಡ್ತೀರೋ ಗೊತ್ತಿಲ್ಲ, ನಿಮ್ಮ ಜನ್ಮ ಕೊಟ್ಟಂಥ ತಂದೆ ತಾಯಿಗಳನ್ನ ಅಷ್ಟೋತ್ತರಗಳನ್ನ ಈಡೇರಿಸ್ತಕ್ಕಂಥ ಕೆಲಸವನ್ನ ಅದು ಮಾಡ್ಲಿಕ್ಕೆ ಶಕ್ತಿ ಯಾರಿಗೆ ಅಂದ್ರೆ ಮಕ್ಕಳುಗಳಿಗೆ ಮಾತ್ರ. ಆ ಶಕ್ತಿ ಇಲ್ಲಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಇದೆ. ನೀವು ಅದನ್ನು ಈಡೇರಿಸ್ತಕ್ಕಂಥದ್ದನ್ನು, ಅದ್ರ ಜೊತೆಯಲ್ಲಿ ಸಮಾಜಕ್ಕೆ ಹಣ ಎಷ್ಟಿದೆ ಅನ್ನೋದು ಮುಖ್ಯ ಅಲ್ಲ, ಗುಣ ತುಂಬ ಮುಖ್ಯ. ನಾವು ಸಮಾಜದಲ್ಲಿ ತಂದೆ ತಾಯಿಯನ್ನು ಗೌರವಿಸ್ತಕ್ಕಂಥ, ಗುರು ಹಿರಿಯರನ್ನ ಗೌರವಿಸ್ತಕ್ಕಂಥ, ವಿದ್ಯೆ ಕೊಟ್ಟವ್ರನ್ನ ಗೌರವಿಸ್ತಕ್ಕಂಥ, ಸಮಾಜವನ್ನು ಗೌರವಿಸ್ತಕ್ಕಂಥ, ಸಮಾಜಕ್ಕೆ ಸಮಾಜಮುಖಿಗಳಾಗಿ ಬದುಕ್ತಕ್ಕಂಥ ಕೆಲಸವನ್ನ ನೀವು ಮಾಡಿ ಅಂತಕ್ಕಂಥದ್ದನ್ನ ನಿಮಗೆ ನಾನು ಇದೊಂದು ಸಂದರ್ಭದಲ್ಲಿ ತಿಳಿಸ್ತಾ, ನನಗೆ ಮಾತಾಡಲಿಕ್ಕೆ ಅವಕಾಶ, ನಾನು ಆ್ಯಕ್ಚುಲಿ ಕಾರ್ಯಕ್ರಮಕ್ಕೆ ಬರಂಗಿಲ್ಲ. ನಾನು ಲಕ್ಷ್ಮೀನಾರಾಯಣಗೆ ರಿಕ್ವೆಸ್ಟ್ ಮಾಡಿದೆ. ನಾನು ಊರಲ್ಲಿ.
ಈ ವೇಳೆ ಪ್ರಾಂಶುಪಾಲ ಹರೀಶ್, ಸಿಡಿಸಿ ಅಧ್ಯಕ್ಷ ರಂಗನಾಥ್, ಎಡಬ್ಲ್ಇ ಕೃಷ್ಣೇಗೌಡ, ಉಪಪ್ರಾಂಶುಪಾಲ ಹೇಮಂತ್, ಲೋಕೇಗೌಡ, ಸುಂದರೀಶ್, ಲಕ್ಷ್ಮೀನಾರಾಯಣ್, ಸರ್ವಮಂಗಲ, ವೇದಾವತಿ, ಶ್ರೀನಿಧಿ, ರಂಗಸ್ವಾಮಿ ಸೇರಿದಂತೆ ಇತರರು ಹಾಜರಿದ್ದರು.